ಹಲೋ, ಎಲ್ಲಿದ್ರು ಮರ ಮೆಂಬರ್ಗಳು ಅನ್ನೋರ ಅದಿರಿ ಇಲ್ಲ? ಅವ್ನು ಈ ಗ್ರಾಮ ಪಂಚಾಯತಿಗೆ ಸತ್ತಿರಿ ಅದಿರಿ. ಅವ ಅಧ್ಯಕ್ಷ ಪಿ ಡಿ ಒ ತಮ್ಗೆ ತಿಳ್ದಂಗ ತಾವ್ ಮಾಡತ್ತಾರ. ಬರ್ರಿ, ಅವ್ನು ಅವ್ನು ಅವ್ರನ್ನ ಕೇಳೋಣ ಬರ್ರಿ. ಒಳ್ಳೆ ಮಕ್ಕಳು ಇದು ಏನು ಕೊಡಲೇ ಆಗ್ಯಾರ ನಮ್ಗೆ, ಏನು ಮಾಡೋ ಹೊಯ್ಕೊಳಮೇನ್ ನಮ್ಮ ನಮ್ಮ ವಾಡಿಂದ. ಬರ್ರಿ ಬರ್ರಿ ನೀವು, ನೀ ಬಾ, ನಾ ಆ ಫೋನ್ ಹಚ್ತೀನಿ ಬಾ, ಬಸವನ ಫೋನ್ ಹಚ್ತೀನಿ ಬಾ. ಹಲೋ, ಏ ಬಾರೋ ಮರ, ಇಲ್ಲಿ ಮ- ಗ್ರಾಮ ಪಂಚಾಯತ್ ಮುಂದೆ ನಿಂತೀನಿ ಬಾ. ಹ್ಞೂ ತೊಂಟ್ರ ಕಡೆ ಬಾ ಬಾ, ಮಾತಾಡೋಣ ಬಾ, ಅದನ್ನೇ ಮಾತಾಡೋಣ ಬಾ, ಇವತ್ತು ಆಗಿದ್ದಲ್ಲಿ ಬಾ.
ಹಲೋ, ಏ ಬಾಯಿ ಎಲ್ಲಿದೀವ? ನೀ ಮೆಂಬರ್ ಹೌದಲ್ಲ? ಅವನ ಬರ್ರಿ ಹಾಕೋರ, ಬರ್ರಿ, ಪಟ್ಟಣ ಬರ್ರಿ ಇಲ್ಲಿ. ಹಾ, ಪಂಚಾಯತ್ ಮುಂದೆ ನಿಂತೀನಿ, ಬರ್ರಿ, ಜಲ್ದಿ ಬರ್ರಿ.
Two hours later.
ಅಲ್ರಿ, ಹೆಂಗ ನಾವ್ ಒಬ್ಬನೇ ಏನ್ ಮೆಂಬರ್ ಇಲ್ಲಿ? ಎದಕ್ ಮಾತಾಡಕತ್ತೇವ್ ನಾವು, ಎದಕ್ ಕೂಡಾಕತ್ತೇವಿ?
ಮುಂಜಿ ಮುಂಜಾನೆ ಯಾಕೆ ಗಂಟ್ಲ ಹರ್ಕೊಳಕತ್ತಿ? ನಾವು ಮೆಂಬರ್ ಇದೇವಿ, ಎಲ್ಲಾರು ಕೂಡ ಮಾಡೋದು.
ಹೆಂಗ್ರಿ ಮತ್ತೆ ಎಲ್ಲ ಮೆಂಬರ್ ಮತ್ತೆ ಕೇಳಬೇಕಲ್ಲ, ಮತ್ತೆ ನೀವು ಎಲ್ಲ ಹೋಗಿ ಕೇಳ ನಡ್ರಲ್ಲ ಮತ್ತೆ.
ಹಾ,
ಮತ್ ನೀವು ಬರಲೇ ಆಗಿರಪ್ಪ. ಆಕಿ ಬಾಯಿ ನೋಡಿ ಎಲ್ಲಿ ಅದಳ, ಏನ್ ಸುದ್ದಿನ?
ಏ ಬಾಯಿ ಬಿಟ್ಟು ಬಾಯಿ ಫೋನ್ ಮಾಡ್ರಿ.
ಫೋನ್ ಹಚ್ಚಿನಿ, ಫೋನ್ ಬರ್ತೀನ್ರಿ ಅಣ್ಣ ಬರ್ತೀನ್ರಿ ಅಣ್ಣ ಅಂತ
ಇನ್ನೊಂದ್ಸಲ
ಏ ಹಂಗೆ ಮತ್ತೆ ಮತ್ತೆ ಹೆಂಗ ಹೊಸು ಕೂಡ ಮತ್ತೆ ಕೇಳ್ಬೇಕಲ್ಲ ಮತ್ತೆ.
ಇದೇ ಹೇಳ್ತಾಳ. ಹ್ಞೂ, ಅವ್ ಗಾಂಡಗಳು ಇಬ್ರು ಮೆಂಬರ್ ಮಾಡಿ ಕುಂದಿಸ್ಬಿಡ್ತಾವು.
ಈಗ ಅಧ್ಯಕ್ಷ ವಿಡಿಯೋ ಏನ್ ಅನ್ನಕತ್ತಾರ?
ಈಗ ನಾ ಹೇಳ್ತೀನಿ ಕೇಳು, ಅಧ್ಯಕ್ಷಂದು ಪಿ ಡಿ ಒಂದು ಅವ್ರವ್ರ ಹೊಳಗೊಳಗ್ ಗೊತ್ತದ.
ಹಾ
ಅವ ಅವಂಗ ಅವಂಗ ಮಾಡ್ಕೊತ ಕೂತ್ ಬಿಟ್ರ ಅವ್ರು.
ಏ ಹಂಗ್ ಮಾಡಿದ್ರೆ
ಹಾ,
ನಾವೇನೋ ಏನ್ ಹೊಯ್ಕೊಳ ಮಾ ಇಲ್ಲಿ.
ಅಲ್ಲ, ಹಂಗ್ ಮಾಡಿದ್ರೆ ಹೆಂಗ್ರಿ ಮತ್ತೆ? ಅವ್ರವ್ರ ಇದು ಮಾಡ್ರಿ ಹೆಂಗ್ರಿ?
ಮತ್ತ ಅದನ್ನೇ ಕೇಳೋ ಮೋನ, ಹೋಗೋ ನಡ್ರಿ, ನಡಿ ಹೋಗ
ಮತ್ತೆ ನಡ್ರಲ್ಲ ಮತ್ತೆ.
ನಮ್ದು ಇದು
ಕೇಳೋ. ಈಗ ಇದು ನೋಡ್ಗ, ಪಂಚಾಯತಿ ಮುಂದೆ ಈ ನಮ್ನಿ ಹೊಲಸ.
ಮತ್ತೆ ಮತ್ತೆ ಹೆಂಗ್ರಿ ಮತ್ತೆ ನೋಡ್ಗ ಪಂಚಾಯತ್ ಕರೀರಿ ಯಾರು?
ಹಾ, ಏನ್ ಐತಿಲ್ಲ ಅವ್ನು.
ಅಧ್ಯಕ್ಷ ಅಧ್ಯಕ್ಷ
ಏ ರಂಗಪ್ಪ, ನಿಮ್ ಪಿಡಿಯೋನ್ ಕರಿ, ಕರೆ ಪಿಡಿಯೋನ್ ಕರಿ.
ಏ ರಂಗಪ್ಪ ಕರಿಯಪ್ಪ
ಅವ್ನು ದಗ ಹಚ್ಚಾರ
ಕರೀ.
ಯಾವ ಪರಿ ಹೊಲಸ್ ಮಾಡ್ಯಾರ ಇಲ್ಲಿ, ಏನ್ ಸ್ವಚ್ಛ ಇಲ್ಲ, ಏನು ಇಲ್ಲ.
ಇಲ್ಲಿ. ಯಾವ ಹೇಳೋವೆಲ್ಲ ಕೇಳೋವೆಲ್ಲ ಮಾಡೋರ ನಮ್ನಿ.
ಹಾ.
ಏನ್ರಿ ಪಂಚಾಯತ್ ಅಂದ್ರೆ ಹೆಂಗಿರ್ಬೇಕು?
ನಾವು ಮೆಂಬರ್ಗಳು ಮಾತಾಡಬೇಕು, ನೀವು ನನಗೆ ಹೇಳಿದ್ರ.
ಅಲ್ಲಿ ಹೇಳ್ಬೇಕಲ್ಲ ಅವಂಗ.
ಕರಿ ಕರಿ ಅವನು, ಕರಿ ಅವನ.
ನಮಸ್ಕಾರ ಸರ್.
ನಮಸ್ಕಾರ.
ಮೆಂಬರ್ಗಳು ಕರೆಕ್ಟ್ ಬಂದಾರಿ ಸರ್.
ಆಯ್ತು, ಒಂದು ಲಾಗಿನ್ ಮಾಡಕತ್ತೀನಿ, ಬರ್ತೀನಿ ಅಂತ ಹೇಳು.
ಹಾಂ, ಹೇಳ್ತೀನಿ ಸರ್, ಬರ್ತಾರಂತ್ರಿ.
A few moments later.
ಕರಿ ಪಟ್ಟ ಕರಿ. ಏನ ಮೆಂಬರ್ಗಳು ಅಂದ್ರೆ ಏನ್ ಕಿಮ್ಮತ್ತಿಲ್ಲ ಏನ ಅವನ? ಏ ನುಂಗ್ಯ ನುಂಗ್ಯ ಅನ್ಬೇಕು ಅವ್ನು, ನುಂಗ್ಯ. ಏ ಎಟ್ ನುಂಗಿ ನೋಡ್ತೆ ಬಾ.
ಏ ಬಾ ಬಾ ಜಲ್ದಿ ಬಾ.
ಅವ ಏನ ಲಾಗಿನ್ ಮಾಡ್ತಾನೆ ನುಂಗಪ್ಪ, ಎಲ್ಲ ನುಂಗ್ತಾನ ಬಾ.
ಹಾ ಸರ್, ಅವ ಅಧ್ಯಕ್ಷ ಅವ ಇಬ್ರು ಕೂಡ ಅವ ಅವ ಬರ್ಲ, ಅವ್ನು ಜುಟ್ಲಾರಂಗ ಹೊಡಿತೀವಿ ಮತ್ತ.
ಅವ ಹ್ಯಾಂಗ ನುಂಗ್ಯಾನ ಗೊತ್ತೇನ್ರಿ?
ಅವನು ಜುಟ್ಲಾರಂಗ ಹೊಡಿತೀವನ, ಅವ್ನು ಮಾತ್ರ ಬಿಡಲ್ಲ ಅವನು.
ಅಧ್ಯಕ್ಷ ಫೋನ್ ಹಚ್ಚಿ ಕರ್ಸ್ರಿ, ಅಧ್ಯಕ್ಷ ಕರ್ಸ್ರಿ.
ಏ ಬಾರೋ ನುಂಗ್ಯ.
ಬರ್ರಿ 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 ಬರ್ರಿ, ಯಾಕೆ ಬರಲತ್ರಿ? ಹಿಂಗ್ಯಾಕೆ ಬರಲತ್ರಿ? ಬರ್ರಿ.
ಎದಕ್ ಬರೋನು? ಏನೈತಿ ಬರೋನು ಇಲ್ಲಿ? ಆ ಅವ ನೀನು ಅಧ್ಯಕ್ಷ ಇಬ್ರು ಕೂಡ ನುಂಗ್ಕೋತ ಹೋರ ಆ ಕಡೆ. ಏನು ಮರ ಹೇಳ, ಮಾತಾಡ್ತಿರ್ಲ.
ಏ ಏನ್ ಹೇಳ್ಬೇಕ್ರಿ ಎಲ್ಲ ನೋಡ್ರಿ ಎಲ್ಲ ಏನು ಗ್ರಾಮ ಪಂಚಾಯತ್ ಬಂದ ಏನ್ ಮಾಡ್ರಿ ಅಲ್ಲಿ?
ನೀ ಇದೇ ಸುಧಾರಿಸಿಲ್ಲ ಗ್ರಾಮ ಪಂಚಾಯತಿ ಓಣಿ ಸುಧಾರಿಸೋಡಿ ನಮ್ಗೆ.
ಹಾ, ಒಂದೊಂದ್ ವಾರ್ಡ್ ಇಪ್ಪತ್ತು ವಾರ್ಡ್ ಅದಾವ, ಇವು ವಾಡಿಗೆ ಏನ್ ಕಳಿಸ್ತಾರ ಇವ್ರು? ನಡಿ ಒಳಗ ಹೋಗ್ ನಡಿ. ಏನ್ ಏನಾರ ಏನಾರು ತೋರಿಸ್ತಿ ತೋರ್ಸಕತ್ ನಡಿ.
ಏ
ನಾವು ಮೆಂಬರ್ಗಳ ಎದಕ್ಕಾಗಿ ಇವತ್ತು ಗೊತ್ತೈತೆ ನಿಮ್ಗೆ? ಆ ಎದಕ್ ಮೆಂಬರ್ ಎದಕ್ಕಾಗ್ಯಾವ ನಾವು?
ತಡ್ರಿ, ಕರೆಸ್ತೀನಿ ತಡ್ರಲ್ಲ, ಅಧ್ಯಕ್ಷರು ಕರೆಸ್ತೀನಿ ತಡ್ರಿ. ನಾ ಇವತ್ತಿರೋ ನಾಳೆ ಬೇರೆ ಊರಿಗೆ ಹೋಗವ, ನನ್ ಮ್ಯಾಗ ಹೋದ್ರ ನಾ ಏನ್ ಮಾಡ್ಲಿಕ್ಕೆ ಹೇಳ್ರಿ ಏನ್
ಏ ಏನಾಗ್ಯಾವ?
ಏ ಅವ ಅವ ಇಲ್ಲಿ ಕಡೆ ಅವ ಡೆಂಗಪ್ಪ, ಇವ ನುಂಗಪ್ಪ, ಇಬ್ರು ಕೂಡಿ ಮತ್ತೆ ಏನ್ ಏನ್?
ಹೇಳ್ರಿ.
ಎಲ್ಲಿ ಅದಾನ ಅವ ಅಧ್ಯಕ್ಷ ಅದಾನ?
ಹಾ ಹಸ್ತೀನಿ ತಡ್ರಿ, ಎರಡೇ ನಿಮಿಷ ತಡ್ರಿ, ಹಸ್ತೀನಿ.
ಬರೀ ನಾವು ಮೆಂಬರ್ಗಳು ಬರೋದಾಯ್ತು, ಅಧ್ಯಕ್ಷ ಅದಾನ ಸತ್ತಾನ ಅನ್ನೋದೇ ಗೊತ್ತಿಲ್ಲ.
ಅಧ್ಯಕ್ಷ, ಜಿ ಬಿ ಮೀಟಿಂಗ್ ದಾಗೆ ನಿಮ್ಗ ನಮ್ದು ಮೆಂಬರ್ ಪತ್ತೆ ತೆಗೀರಂತ ಅವಾಗ ಹೇಳ್ಯಾರ.
ಸದಸ್ಯರು ಭತ್ತ ತೆಗೆದಿನ ಒಂದ್ ತಿಂಗಳ ನೀ
ಏನ್ ಏನ್
ತೆಗಿತಾವ, ಯಾಕೆ ಹಿಂಗ್ ಯಾಕ್ ಮಾಡತ್ರಿ?
ಯಾವಾಗ ತೆಗೆದು?
ತೆಗಿತ ಅಧ್ಯಕ್ಷ.
ಕರ್ಸವ್ನ ಅಧ್ಯಕ್ಷನ್ ಕರ್ಸಿ.
ಫೋನ್ ಹಚ್ಚ.
ನಮ್ಮ ಮನ್ಯಾಗ ಲೈಟ್ ಹೋಗ್ಯಾವ, ಲೈಟ್ ಹಾಕಿನ ಒಂದ್ ಲೈಟ್.
ಫೋನ್ ಹಚ್ಚ ತರ್ಕೊಂಡ್ರಿ.
ನಮ್ಮ ನಮ್ಮ ವಾರ್ಡ್ನ್ಯಾಗ ಅಂಗನವಾಡಿ ಸೋರಾಕತೈತಿ, ಇಪ್ಪತ್ತು ಸಲ ಹೋಗಿ ಬಂದ್ರ ಅವ್ರ ಮುಂದೆ.
ಏನ್ ಮಾಡ್ತಾರೆ ಇವ್ರು?
ಎಲ್ಲಿದ್ರಿ? ಬರ್ರಿ.
ಅನುದಾನ ಮತ್ತೆ ಇವ ನುಂಗಪ್ಪ, ಅವ ಡ್ಯಾಂಗಪ್ಪ.
ರಂಗಪ್ಪ.
ಅವನ್ನ ಬಿಡ್ಬೇಕು ಮೊದಲ.
ಸದಸ್ಯರಿಗೆ ಚಾ ತಂಬ ಹೋಗು.
ಏ ಚಾಗಿ ಬ್ಯಾಡ ನಮ್ಗೆ. ಅವ್ನ ಡಾಬಾ ಕರ್ಕೊಂಡ ಊಟ ಮಾಡ್ಸು, ನಮ್ಗೆ ಒಣ ಚಾ ಕುಡಿಸಿ ಕಳ್ಸಿಲ್ಲಿ.
ಆಯ್ತು, ಎರಡು ನಿಮಿಷ.
ಹಾ,
ಬರಾಕತ್ತಾರ, ಬರಾಕತ್ತಾರ ತಡ್ರಿ.
ಮಾನ್ಯರ ಅಲ್ಲಿ ಐಶ್ವರ್ಯ ಹೋಟೆಲ್ ಕೂತಾರ ಇಬ್ರು ಕೂಡಿ, ನಾ ನೋಡೀನಿ.
ಯಾ ಮತ್ತೆ ನೋ- ನೋಡ್ರಲ್ಲ ಮತ್ತೆ. ಆ, ಚಾ.
ಏ, ಬ್ಯಾಡ ಹೋಗ್, ಬ್ಯಾಡ ಹೋಗ. ಅವ್ನ್ ನಡಿ. ಅವ ಏನ್ ಬರ್ತಾನೆ ಈಗ, ಏ ಹೋಗೋಣ ನಾವು.
ಬರ್ತಾರ ತಡ್ರಿ, ಬರ್ತಾರ ಬರ್ತಾರ, ಫೋನ್ ಹಚ್ಚಿಲ್ಲ ಬರ.
ಅಲ್ಲಿ ನಮ್ಮ ವಾರ್ಡ್ನ್ಯಾಗ ಗುಡಿ ಮುಂದೆ ಕುರ್ಚಿ ಕೇಳಿದ್ದೆ, ಒಂದು ಕುರ್ಚಿ ಹಾಕಿಲ್ಲ.
ಹಾ.
ಏನ್ ಮಾಡೋಣ, ಹೊಯ್ಕೊಳಕತ್ತಾರ ಮಂದಿ ನನ್ನ ಹೆಸರು ಮ್ಯಾಗ.
ಅಲ್ರಿ, ನಮ್ಮ ಹಟೂರ್ ಇದ್ರಾಗ ಏನ್ ಮಾಡ್ಯಾರ ಪಿ ಡಿ ಎಲ್ಲ ಅವ ಡ್ಯಾಂಗಪ್ಪ, ಇವ ನುಂಗಪ್ಪ.
ಇಬ್ರು ಚಲೋ ಇರ್ತಾರ. ಬರ್ಲಿ ಅವ್ನು ಇವತ್ತ ಹೆಂಗೆ ಕಳ್ಸು ನಾವು.
ಹಾ, ನಮ್ಮ ಹಟ್ಟೂರ್ ಗ್ರಾಮ ಪಂಚಾಯತಿ ಅನುದಾನ ಎಷ್ಟು ಬಂದದ, ಏನು ಬಂದದ, ಏನೇನ್ ಮಾಡ್ರಿ ಎಲ್ಲ ಹೇಳಿ.
ಇದು ನಮ್ಗೆ.
ಎಲ್ಲಿದ್ರಿ? ಪಂಚಾಯತಿ ಬಂದು ಸದಸ್ಯರು ಹೇಳಕತ್ತಾರ ಬರ್ರಿ, ಎಲ್ಲಿದ್ರಿ?
ಏನಂತ್ರಿ?
ಅವ್ರಿಗೆ ಅನುದಾನ ಕೊಟ್ಟಿಲ್ಲತ್ತ, ಅದಕ್ಕೆ ಹೇಳಕತ್ತಾರ ಬರ್ರಿ.
ನೀವು ಅದ್ರ ಬಗ್ಗೆ ಅಂತ ತಲೆಕೆಡಿಸ್ಕೋಬೇಡ್ರಿ.
ಹಾ.
ಅವ್ರ ಹಂಗೆ ಒದರಾಡ್ತಾರ, ಅವ್ರಿಗೆ ಚಾ ಗೀ ಕುಡಿಸಿ ಕಳಿಸ್ಬಿಡ್ರಿ. ಸಂಜೆ ಕಡೆ ನೀವು ಭೇಟಿಯಾಗ್ರಿ, ನಾವು ಅಲ್ಲಿ ಮಾಮೂಲಿ ಡಾಬಾ ಐತಲ್ಲ, ಅಲ್ಲಿ ಮೀಟ್ ಆಗೋಣತ್ರ ನಾವು ನೀವು ಕುಡಿ.
ಹಾ ಹಾ ಆಯ್ತು ಆಯ್ತು.
ಹಾ ರೀ.
ಹಾ.
ಸರಿ.
ಏನಾಯ್ತ್ರಿ, ಏನಂದ?
ಬರ್ತೀನಿ ಬರ್ರಿ, ಬರ್ತೀನಿ ಬರ್ರಿ.
ಬರ್ತಾನಂತ?
ಬರ್ತಾರ.
ಯಾವ ಬರ್ತೀನಿ?
ಬರ್ತಾರ.
ಕಚ್ಚಿ ಹಾಕೊಂಡ್ ಬಿದ್ದಿರ್ತಾನ ಅಲ್ಲಿ. ಅಲ್ಲಿ ಒಂದ್ ಇರ್ತಾನ?
ಒಂದ್ ಎರಡು ನಿಮಿಷ.
ಅವ್ನು ಮಾಡ್ತಾನ.
ಓ, ಇದು ಅರ್ಜಿ ಹಾಕಿರಂತ ಮತ್ತೆ ಇದು ಏನು ಲ್ಯಾಪ್ಟಾಪ್ ಏನು?
ಇವ್ರು ಇವ್ರು ವಾಡ್ಯವ್ರ ನಿಮ್ಮ ವಾಡ್ಯ?
ಹಾ, ನಮ್ಮ ವಾರ್ಡ್ ಅದು ಹಾಕಿಸಿದ ಹೇಳಿದ್ರೆ ಆಯ್ತು, ಅವ್ರ್ ಪಾಪ ಇದು ಮಾಡ್ಕೊಂಡು.
ನಮ್ಮ ನಮ್ಮ ವಾಡಿನ ಯಾವ ಹುಡುಗರು ಹಾಕ್ಯಾವ ಮತ್ತೆ?
ಏ ಇಲ್ರಿ, ಯಾವ ವಾರ್ಡ್? ಹಾ ಹಾ, ಅವ್ರೊಬ್ರು ಹಾಕ್ಯಾರ. ಐತ್ರಿ ಲಿಸ್ಟ್ ಅವ್ರ ಕಡೆ ಐತ್ರಿ.
ಮತ್ತೆ ಯಾವಾಗ ಕೊಡೋದು ಅದನ್ನ?
ಅಧ್ಯಕ್ಷರ ಕಡೆ ಐತ್ರಿ.
ಸಾಲು ಸಾಲಿ ಬಿಟ್ಟ ಹುಡುಗರು ನಿಮ್ ತಿಳಿಯಲ್ಲ? ಅದು
ಐ- ಐತ್ರಿ, ಅಧ್ಯಕ್ಷರ ಕಡೆ ಐತ್ರಿ ಲಿಸ್ಟ್ ಐತ್ರಿ.
ಏ, ಹಂಗಲ್ರಿ ಅವ.
ಅವನೇ ಮಾಡವ.
ಹಾ, ಹೌದಾ?
ಮತ್ತ್ ನಮ್ಮ ವಾಡಿದ್ರ ಮಾಡ್ಕೊಳ್ಳೋದಿಲ್ಲ.
ನೋಡ್ತಾರೆ, ಚೆಕ್ ಮಾಡ್ತೀನಿ ಐತ್ರಿ.
ಇವ್ರು ಮಾಡುದ್ರಿ, ನುಂಗಪ್ಪ ಮಾಡ್ಬೇಕದನ್ನ. ಅಲ್ಲಿ ಎಲ್ಲ ಅಧ್ಯಕ್ಷರು
ಅವ್ ಯಾವ ವಾಡಿಗೆ ಎಷ್ಟ್ ಬಂದಾವ ನೋಡಿ ಲಿಸ್ಟ್ ಮಾಡಿ, ನಾ- ನಾನು ಒಂದಿಷ್ಟು ಹುಡುಗರು ಅದಾವ, ತಂದ್ ಕೊಡ್ತೀನಿ.
ಆಯ್ತ್ ಆಯ್ತ್ರಿ.
ಇದು ಯಾವಾಗ ಕರೆದಿದ್ರು ಅದನ್ನ? ಎರಡು ವಾರ ಕರೆದಿದ್ರು, ನೀ ಅರ್ಜಿ ಹಾಕಿಲ್ಲ.
ಬಂದಿಲ್ಲ.
ನಮ್ಮ ನಾಲ್ಕು ಹುಡುಗರು ಅರ್ಜಿ ಆಗಿದ್ರಿ, ನಾನು ಲ್ಯಾಪ್ಟಾಪ್ ಬರ್ಲಿಕ್ಕಂದ್ರ ಮತ್ತ ನಾ
ನಮಸ್ಕಾರ ಸಾಹೇಬ್ರ.
ನಾವ್ ಸರ್ ಹೇಳು.
ಪಗಾರ ಇಲ್ಲ ಏನೂ ಇಲ್ರಿ ನಮ್ದು, ಹೆಂಗ್ರಿ?
ನಿಮ್ಮ ಮೆಂಬರ್ ಸಾಹೇಬ್ ಹೇಳ್ಬೇಕಿಲ್ಲ, ನಾನು ಹೇಳಿದ್ರೆ ಹೆಂಗ?
ಓಟ್ ಹಾಕತ್ ಬರ್ತೀರಿ ಮೆಂಬರ್ ಸಾಹೇಬ್ರ, ಹೆಂಗ್ರಿ?
ನಮ್ಮ ವಾರ್ಡ್ನ್ಯಾಗ ಏ, ಏನಾಗೈತ್ರಿ ಪಗಾರಕ್ಕಿಂದು?
ಪಗಾರ ಯಾಕೆ ತೆಗದಿಲ್ರಿ?
ಹಾ, ಎಷ್ಟ್ ತಿಂಗಳು ನಿಂತೈತವ?
ಅವ್ರದ್ದು ಪಗಾರ ಇರ್ತದ ಒಂದ್ ಐದು
ನಮ್ದು ಒಂದ್ ವರ್ಷ ಆಯ್ತು ನಿಂತು.
ಒಂದ್ ವರ್ಷದ ಪಗಾರ ನಿಂತೈತಿ. ನಾನು ನಮ್ಮ ಮನೆಗೆ ಬರಕಾಗಿಲ್ಲ ನಿನಗೆ ಇಟ್ಟು ದಿನ ಆದ್ರು.
ಮತ್ ಓಟ್ ಹಾಕೋಕ್ ಚಲೋ ಅದ್ರಿ, ಪಗಾರ ಕೊಡಕ್ ಇದು ಇಲ್ಲ ಅನ್ರಿ ನಿಮ್ಗ?
ನಿನಗೆ ಏನಾಗೈತಿ? ಹೊರಗಡೆ ಅಲ್ಲೇ ಓಡಾಗ ಐತಲ್ಲ, ಮನೆಗೆ ಬಂದ್ ಕೇಳಾಕ.
ಅಯ್ಯೋ,
ಓ, ಏನಾಗೈತ್ರಿ ಪಗಾರ ಯಾಕೆ ನಿಂತೈತಿ?
ಅವ್ರ ಪಗಾರ ಇರ್ತದ ನೋಡ್ರಿ, ಯಾಕಂದ್ರೆ
ಎದಕ್ ಎದಕ್ ನಿಂತದ?
ರೋಡ್ ತೆಗಿತಾರ ಈ ಸಲ.
ಒಂದ್ ವರ್ಷದ ಪಗಾರ.
ಅವ್ರು
ಒಂದ್ ವರ್ಷ ತನ ಏನ್ ತಿನ್ಬೇಕ್ರಿ ನಾವು? ನೀವ್ ಓಟ್ ಹಾಕ್ಸೋಕ್ ಸಣ್ಣ ಇರದ್ರಿ.
ನೀ ನೀ ಹೇಳಕ್ಕಾಗಿಲ್ಲ.
ಅವ್ರು ತಮ್ಮ ತಮ್ಮ ತೋಳ್ದಾಗದ್ರಿ ಅವ್ರದ್ದು.
ಚೆಕ್ ಮಾಡ್ರಿ, ಚೆಕ್ ಮಾಡ್ರಿ.
ಚೆಕ್ ಮಾಡಿ ಹೇಳ್ರಿ.
ಹಾ, ತಮ್ಮ ತೋಳ್ದಾಗದ್ರಿ ಅವ್ರು.
ತಮ್ಮ ಬ್ಯಾಗ್ ತಗೋ, ತಮ್ಮ ತಗೊಂಡ್ ಕಿಸಿಂದ್ರ ಒಂದ್ ಪ- ಪಗಾರ ಕೊಡಂಗ್ ಮಾಡ್ರಿ.
ಆಯ್ತು, ಈ ತಿಂಗಳು ಈ ತಿಂಗಳು ಮಾಡ್ತೀನಿ ಹೇಳ್ರಿ, ಪಗಾರ ಕೊಡಂಗ್ ಮಾಡ್ತೀನಿ.
ಈ ತಿಂಗಳ ಒಂದೇ ಪಗಾರ ಬರ್ಲಿಕ್ಕಂದ್ರ ನಾ ಹೇಳ್ತೀನಿ ಪಿಡಿಯೋ.
ಆಯ್ತು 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 ಈ ತಿಂಗಳು ಕೊಡ್ತೀನಿ ಹೇಳ್ರಿ.
ಒಂದ್ ವರ್ಷದ ನಿಂತೈತೆ.
ಒಂದ್ ವರ್ಷ ನಿಂತದ್ರಿ. ಮತ್ ಹ್ಯಾಂಗ್ರಿ ನೀವು ಮೆಂಬರ್ ಎದಕ್ಕಾಗಿರಿ ನೀವು?
ಆಯ್ತು, ನಾನು ನಿನ್ ಪರವಾಗಿ ಕೇಳಾಕತ್ತೀನಿ.
ಹ್ಞೂ, ಹ್ಞೂ, ಆಯ್ತ್ ಹೇಳ್ರಿ.
ಈಗ ಬಂದ್- ಇಲ್ಲೇ ಬಂದ್ ಕೇಳ ನನಗ ಇಟ್ಟು ದಿನ ಇದ್ದಿದ್ದಲ್ಲ ವರ್ಷ ಗಂಟೆ ಏನ್ ಸತ್ತಿದ್ನೇನ?
ಹ್ಞೂ, ಆಯ್ತ್. ಆಯ್ತ್ ಕೇಳ್ರಿ.
ಆಯ್ತು, ಈ ಮುಂದಿನ ತಿಂಗಳು ತಗೊಡ್ತೀನಿ ತಗೊಳ್ರಿ.
ತಿಂಗಳಿಗೆ ಏಟ್ ಬರ್ತೈತಿ ನಿನ್ ಪಗಾರ?
ಒಂದ್ ತಿಂಗಳ ಎರಡುವರೆ ಸಾವಿರ ಬರ್ತದ್ರಿ.
ಎರಡೂವರೆ ಸಾವಿರ ಒಂದ್ ವರ್ಷದ ಪಗಾರ, ಹನ್ನೆರಡು ತಿಂಗಳ ಪಗಾರ.
ಹ್ಞೂ.
ನಾ ಹೇಳ್ತೀನಿ.
ಆಯ್ತು, ಮುಂದಿನ ತಿಂಗಳು ತಗೊಡ್ತೀನಿ ತಗೊಳ್ರಿ. ಯಾಕ ಇದು ಮಾಡ್ತೀರಿ?
ಒಂದೇ ಒಂದ್ ರೂಪಾಯಿ ಕಡಿಮೆ ಆಯ್ತಂದ್ರ ನಾನು ಆಟಕ್ಕೆ ಮತ್ತೆ
ಆಯ್ತ್ರಿ. ಆಯ್ತ್.
ಮತ್ತ ಓಟ್ ಹೆಂಗ್ ಹಾಕ್ಬೇಕ್ರಿ ನಾವು?
ಮುಂದಿನ ತಿಂಗಳು ತಗೊಡ್ತೀನಿ ಹೇಳು,
ಮುಂದಿನ ತಿಂಗಳ ಮತ್ತೆ ಮತ್ತೆ ಯಾಕೆ ಮುಂದಿನ ತಿಂಗಳು ಹೋಗ್ಬಾರ?
ಮುಂದಿನ ತಿಂಗಳು ತಗೊಡ್ತೀನಿ ಹೇಳು, ಹಂಗ ಹೋಗಿ.
ಈ ತಿಂಗಳ ತೆಗಿ ಹೊಟ್ಟಕ್ಕೆ ಪಗಾರ ಬರ್ಬೇಕು ಅಂತ ಹೇಳ್ತೀನಿ.
ಈ ತಿಂಗಳು ಎಂಟು ಬರ್ತಲ್ರಿ?
ಅದೇನಾಗೈತೆ ಚೆಕ್ ಮಾಡಿ.
ಆಯ್ತು ಮಾಡಿ.
ನೀನ್ ನಡಿ, ನಾ ಎಲ್ಲ ಮಾತಾಡ್ತೀನಿ.
ಆಯ್ತು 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 ಆಯ್ತು.
ಅಲ್ರಿ, ವಯಸ್ಸಾದವರು ತಿಂತಾರ, ಸಾಲಿ ಹುಡುಗರ್ದು ತಿಂತಾರ, ಎಟ್ರ ತಿಂತಾರ ಇವ್ರು? ಏ ನಡಿ ಮರ, ನಾನ್ ಕುಂದ್ರ ನಡಿ, ಹೋಗ್ ನಡಿ. ಅವ ಬರ್ಲಿ, ಯಾವ ಬರ್ತಾನ ಬರ್ಲಿ ಅವ.
ಬಿಡಿ ಸರ್ ಅದಲ್ರಿ.
ಯಾಕೆ ಪಿಕಡ್ ಬಂದಿದ್ದಿ?
ಸ್ವಲ್ಪ ಸಂಡಸ್ ಕೆಲಸ ಇತ್ತು.
ಹಾ, ಅದಾರ ಒಳಗ್ ಹೋಗ್ರಿ.
ನಮಸ್ತೆ ಸರ್, ನಮ್ಮ ಪೇಕನದ ಅರ್ಜಿ ಐತಲ್ರಿ.
ಎಷ್ಟನೇ ಮಾಡ?
ಇಪ್ಪತ್ತೆರಡನೇ ವಾರ್ಡ್.
ನಿಮ್ ಮೆಂಬರ್ ಕರ್ಕೊಂಡ್ ಬಂದ್ಬಿಡು.
ಸರ್, ಮೆಂಬರ್ ಹಾಕ್ರಿ.
ಇಲ್ಲಪ್ಪ, ಅವ್ರು ಬಂದ್ ಹೇಳ್ಬೇಕು ನಮಗ.
ಅವನವ್ನು ಅವ್ರ ಮನೆ ಮುಂದೆ ಹೇಳ್ತಾರೆ, ಮೆಂಬರ್ ಕರ್ಕೊಂಬರ್ತೀನಿ. ಹಾಂ, ಮೆಂಬರ್ ಸಾಹೇಬ್ರ.
ಯಾರೋ ಮುಂಜ ಮುಂಜಾನೆ ಒದರಾಡಕತ್ತಾವ ಯಾರೋ?
ಮನಿ ಮುಂದ್ ಬಂದ ಏನಾಯ್ತು ನಿಂದೇನು?
ಸಂಡಸ್ ಬರೋದು ಮುಂಜೆ ಮುಂಜೆ ಬರ್ತದ್ರಿ ಸರ್, ನಮ್ಗೆ ಪೇಕನ್ ಕಟ್ಟಿಸ್ಕೊಡ್ರಿ ಸರ್.
ಅಲ್ಲಿ ನಡಿ, ಪಂಚಾಯತಿ ಮುಂದ್ ನಡಿ, ಪಂಚಾಯತಿಗೆ ಹೋಗು ನಡಿ ಅಲ್ಲಿ.
ಇಟ್ಟತನ ಪಂಚಾಯತಿ ಮುಂದ ನಿತ್ಯ ಹೊಯ್ಕೊಂಡ್ ಬಂದೇನ್ರಿ, ಪಿಡಿಯೋ ನಿಮ್ ಕರ್ಕೊಂಡ್ ಬಾತ.
ಅರ್ಜಿ ಪರ್ಜಿ ಕೊಟ್ಟಿಲ್ಲ ನಡಿ, ನೋಡೋಣ ಕೇಳ ನಡಿ, ಯಾಕೆ ಬಂದ ನನ್ಗೆ ಯಾಕೆ ಬಂದ ನೋಡು ನಡಿ. ಯಾಕ್ರಿ ಏನಾಯ್ತು? ಕುಂದ್ರಿಲಿ. ನಿಮ್ಗೆ ಯಾಕೆ ಹೊಳ್ ಕಳ್ಸಿದ್ರಿ? ಪೈಖಾನಿ ಅರ್ಜಿ ಕೊಟ್ಟನತ್ತ ಹಾಕಿ ಕೊಡ್ಬೇಕಿಲ್ಲ ಅದು, ನಮ್ಗೆ ಯಾಕೆ ಹೊಳ್ ಕಳ್ಸಿದ್ರಿ? ಡಾಕ್ಯುಮೆಂಟ್ಸ್ ಅದೆಲ್ಲ ಕರೆಕ್ಟ್ ಕೊಟ್ಟನಿಲ್ಲ? ಐದ್ ನಿಮಿಷ ಹೊರಗೆ ಹೋಗಿ
ಆಯ್ತು, ನೀವು ಹೇಳಿದ್ರೆ ಮಾಡ್ಕೊಡು.
ಮಾಡ್ಕೊಡೋದನ್ನ. ಹಾ, ಅದ ಏನೈತ್ ನೋಡಿ, ಇಮಿಡಿಯೇಟ್ ಆಗಿ ಮಾಡ್ಕೊಡು ನನಗೆ ಎರಡು ದಿನದಾಗ. ಅದ್ ಏಟ್ ಹೋಗತ್ ಖರ್ಚು ಉಳಿದಿಂದ ಅದ್ ಏಟ್ ಉಳಿತತ್ ರೊಕ್ಕ ನನ್ಗ ಮುಟ್ಬೇಕದ್ ಬಂದು. ಹಾ, ಇಮಿಡಿಯೇಟ್ ಆಗ್ಬೇಕು ಕೆಲ್ಸದು. ನಾ ಎಲ್ಲ ಮಾತಾಡೀನಿ, ವಿಡಿಯೋ ಎಲ್ಲ ಹೇಳಿನಿ. ಎರಡು ದಿನದಾಗ ನಿನ್ ಪೈಕನ್ ಗೀಕನ್ ಎಲ್ಲ ರೆಡಿ ಆಕ್ಕದ. ಅದೆಲ್ಲ ಮಾತಾಡಿ ನಾನು ಒಂದ್ ಐದ್ ಸಾವಿರ ರೂಪಾಯಿ ಕೊಡು ಈಗ ನಾನು.
ಐದು ಸಾವಿರ ಇಲ್ರಿ ಸರ್, ಈಗ ನೂರು ರೂಪಾಯಿ ನೋಡ್ರಿ ಸರ್.
ನೂರ್ ರೂಪಾಯಿ ತೊಗೊಂಡ್ ಏನ್ ಮಾಡ್ತಿ? ಐದ್ ಸಾವಿರ ರೂಪಾಯಿ ಹಾಕದಲ್ಲಿ ಕೊಡ್ಬೇಕ್ ನಾ ಅಲ್ಲಿ ಎಲ್ಲಾರ್ಗಿ. ಐದ್ ಸಾವಿರ ರೂಪಾಯಿ ಕೊಡು.
ಏನು
ಈ ಸರ್ ಸರ್ ಇದೊಂದು ಸಾವಿರ ರೂಪಾಯಿ ತಗೋರಿ ಸರ, ನಾನು ನಾಲ್ಕು ಸಾವಿರ ಕೊಡ್ತೇನೆ ಸರ.
ಹಾ, ಜಲ್ದಿ ಕೊಡ್ಬೇಕು ನೋಡಿ, ಎರಡ್ ದಿನದಾಗ ಕೊಡ್ಬೇಕು ನೋಡು.
ಮುಂದೆ ನಮ್ ಹೆಂಗಾರ ಮಾಡಿ ಪೇಕನ್ ಕಟ್ಟಿಸ್ಕೊಡ್ರಿ.
ಪೈಖಾನೆ ಹಾಕತ್ತವಳ ಎಲ್ಲ ಮಾತಾಡೀನಿ, ಹೋಗ್ ಹೋಗ್.
ಏ ತಮ್ಮ ಬಾಯ್ ಬಾಯ್.
ಏನ್ ಮಾಡ್ದ ಡೀಲ್? ಏನ್ ಮಾಡ್ದಿರಿ ಮೆಂಬರ್ ಬಲ್ಲಿ?
ಏನ್ ಮಾಡ್ದು?
ಹಾ, ಮತ್ತೆ
ರೊಕ್ಕ ಯಾರು ತಗೊಂಡಿಲ್ಲ.
ಅಲ್ಲ ನೋಡ್ಯಾರ ತಗೊಂಡಿದ್ದು. ಏಟ್ ಕೊಟ್ಟಿ?
ಏಟು ಕೊಟ್ಟಿಲ್ರಿ ಅವ್ನು.
ಕೊಟ್ಟಿದ್ ನೋಡೇ ಹೇಳ, ಏಟ್ ಕೊಟ್ಟಿ? ಎದಕ್ ಎದ್ರ ಸಲಂದ ಅದು? ನೋಡೇ ಹೇಳ, ನೋಡೇ ಹೇಳಿ ಎದ್ರ ಸಲಂದ? ಅದೇ ಎದ್ರ ಸಲಂದ?
ಏನ್
ಪೈಖಾನಿ ಮಾಡ್ಸ, ಪೈಖಾನಿ ಮಾಡ್ಸಲ್ಲ ಐದ್ ಸಾವಿರ ತಗೊಂಡ.
ನೋಡ್ಸ್ಬೇಕು.
ನೋಡ ಮೆಂಬರ್ ಸಾಬ್ ಐದು ಸಾವಿರ ತಗೊಂಡ ಅಲ್ಲಿ.
ನಾ ಡೀಲ್ ಮುಗಿಸ ಬಿಡೋಣ ಮತ್ತೆ ಐದು ಸಾವಿರ ರೂಪಾಯಿ. ಮತ್ತೆ ಏನ್ ಮಾಡೋದು ಮತ್ತೆ?
ಹಲೋ,
ನಮಸ್ಕಾರ ರೀ ಸಾಹೇಬ್ರ.
ಹಾ ನಮಸ್ಕಾರ, ಹೇಳ್ರಿ.
ಮೆಂಬರ್ ಸಾಹೇಬ್ರ ಎಲ್ಲಿದ್ರಿ?
ಏ, ಇಲ್ಲೇ ಆಫೀಸ್ನಾಗ ಇದ್ದ ಹೇಳ್ರಿ, ಆಫೀಸ್ ಬಂದಿದ್ದೀರಿ.
ಏನ ಅವು ಸಾಲಿ ಹುಡುಗರಿಗೆ ಇದು ಸೈಕಲ್ ಬಂದತ್ರಿ ಪಂಚಾಯತಿಯಿಂದ.
ಹಾ ಹ್ಞೂ ರೀ.
ಇಲ್ಲಿ ಪಂಚಾಯತಿ ಬಲ್ಲಿ ಇದೇನ್ರಿ ಸ್ವಲ್ಪ ಬರ್ತೀರೇನು ಈ ಕಡೆ?
ಪಂಚಾಯತಿ ಬಲ್ಲಿದ್ರೆ ನಮ್ಮ ಪಿ ಡಿ ಒ ಸಾಹೇಬ್ರ ಅದಾರ ನೋಡ್ರಿ ಒಳಗೆ.
ಸಾಹೇಬ್ರ, ಇವ್ರು ನಮ್ಮ ಮಾಣಿಯವರು ಸೈಕಲ್ ಬಂದು ಅದೇನ್ ಸೈಕಲ್ ತಂದಿತ್ತು.
ಇವ್ರ
ಹೆಂಗೆ ರೀ?
ಇವ್ರು ಸೈಕಲ್ ಮ್ಯಾಗ ಕೂತ್ರ ಟೈರ್ ಡಪ್ ಅತ್ತಾವ್ರಿ ಇವಂಗ.
ಟೈರ್ ಹೆಂಗ್ ತಗೊಂತಾರ ನೀವು ಬರೀ?
ಹಾ ರೀ ಸರ್, ಹೆಂಗ್ ಮಾತಾಡ್ತಾರ ಮಗಗ? ಈಗ ಸರಿಗಾನ ಒಂದಿಟ್ಟವ.
ಸೊರದಾಗ ಹಿಂಗದ ಲೋಬರ ಸೊರಕಿದ ಮೊದಲು ಹೆಂಗಿತ್ತು?
ಅಲ್ರಿ, ನೀವಾರ ನೋಡಿದ್ರ ಸೈಕಲ್ ಹವಾ ಹೊಕ್ಕೈತಿ ಟಾಪ್ ಅಂತ ಅಂತಿರ್ಲ ನೋಡಿ, ನಡ್ಕೋತ ಹೋಗಿ ಬಂದ್ ಬಂದ್ ಯಾರು ಬೆಂತಾನ.
ಸರ್ಗ್ಯಾನ ನಡ್ಕೋತ ಬಂದು
ಸ್ವರ್ಗಲಾಗ ಬಿಡ್ರಿ ಅವ.
ಸೈಕಲ್ ಕೊಡಿಸ್ತಾರ ಸಾಹೇಬ್ರು. ಹಾ ಮಾಡಿ.
ಆಯ್ತು ಹೇಳ್ರಿ.
ಕೈ ಮುಗಿತಾರ, ದಯವಿಟ್ಟು ಸೈಕಲ್ ಮಾಡಿಸ್ಕೊಡ್ರಿ.
ಇಲ್ಲ ಇಲ್ಲ ಮಾಡಿಸ್ತಾರೆ.
ಆಯ್ತು ಹೇಳ್ರಿ.
ನಮಸ್ಕಾರ ರೀ ಸರ್.
ನಮಸ್ಕಾರ.
ಮತ್ತೇನ್ರಿ ಈಗ ದೀಡ್ ತಿಂಗಳಾಯ್ತು ನಿಮ್ಗೆ ಅರ್ಜಿ ಕೊಟ್ಟು, ರಿಸೀವ್ಡ್ ಕಾಪಿ ಕೊಟ್ರಿ.
ಹಾ, ಹಾ. ಹಾ.
ಮತ್ ಇದು ಜೆ ಜೆ ಎಂ ನಂದು ಆಗಿಲ್ಲ.
ಹ್ಮ್.
ಮತ್ತ ಇಟ್ಟು ದಿವ್ಸ ಮಾಡಿರಿ, ಮತ್ತ ನಮ್ದು ಏನ್ ನಮ್ ಕೆಲಸನೇ ಮಾಡಲಾಗಿರಲ್ಲ. ಹೆಂಗ್ ನೀವು ಆ, ಒಬ್ಬ ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿ ಆಕಿಸಿಂದ ತಾವೇ ಹಿಂಗ್ ಲೇಜಿ ಮಾಡಿದ್ರ ಮತ್ತ ನಮ್ಮಂತವ್ರು ಏನ್ ಮಾಡ್ಬೇಕು ಸರ್?
ಹ್ಮ್. ಆಯ್ತು, ಬೆಟ್ಟ ಹಾಕಿ ನಾಳೆ ಹಿಂದಾಡ್ಸಿ.
ಯಾವ ಭೇಟಿ ಆತ್ರಿ? ಹಿಂಗ ರಗಡ್ ಸಲ ಹಿಂಗ ಹೇಳಿ ಹೇಳಿ ಸಾಕಾಗ್ರಿ.
ಬೆಟ್ಟ ಹಾಕಿ
ಹೋದ ಪಡಿಯೋನು ಹಂಗೆ ಹಂಗ ಹೋದ. ಈಗ ತಾವು ಬಂದಿರಿ. ತಾವು ಬಂದಾಗ ಅವ್ರ ಏನ್ ಫೋನ್ ಪೇ ಮಾಡಿಸ್ತೀರಿ?
ಫೋನ್ ಪೇ ಮಾಡಿಸ್ತೀನಿ ನೋಡು. ಫೋನ್ ಪೇ ಮಾಡಿಸ್ತೀನಿ ಹೇಳ ನಮ್ ನಾವ್ ರಂಗಪ್ಪ ಹೇಳ್ತೀನಿ.
ನಾವು ರೊಕ್ಕ ಕಾಸೆ ಕೊಡೋರಲ್ಲ, ನಮ್ ನಮ್ ಕೆಲಸ ಮಾಡ್ಕೊಡ್ರಿ ಒಟ್ಟ.
ಈಗ ರಂಗಪ್ಪ ಹೇಳ್ತೀನಿ ಅಂತ ನಿನಗೆ ಫೋನ್ ಪೇ ಮಾಡಿಸ್ತೀನಿ ಅಂತ.
ಯಾರ್ ರಂಗಪ್ಪ?
ನಂಬರ್ ಕೊಟ್ಟವ್ ನಿಂದು.
ರಂಗ ಇಂತ ಹತ್ತು ಸಲ ನಂಬರ್ ಕೊಟ್ಟಿನ್ರಿ, ಏ ಒಂದು ಫೋನ್ ಇಲ್ಲ.
ಈ ಲಾಸ್ಟ್ ಚಾನ್ಸ್ ಕೊಡು ಇದೊಂದ್ಸಲ.
ಒಂದ್ ಮಾಹಿತಿ ಕೊಟ್ಟಿನಪ್ಪ ಅಂತಂದ್ರ ಅದಕ್ಕೊಂದು ಬೆಲೆ ಇರ್ತದ. ಮಾಹಿತಿ ಯಾಕೆ ನಾ ಕೊಡ್ತು ಕೊಟ್ಟಿನಿ, ಆ ರಿಸೀವ್ಡ್ ಕೊಟ್ರಿ. ಅಕಸ್ಮಾತ್ ನಿಮ್ ಕೈಲಿ ಆದ್ರ ಮಾಡ್ತಿದ್ರ ಮಾಡ್ರಿ, ಇಲ್ಲಿಕಪ್ಪ ಅಂತಂದ್ರ ನಾ ಮ್ಯಾಗ ಹೋಗ್ತೀನಿ. ನಾನು ಮೇಲ್ ಮನಿಗ್ ಹೋಗ್ ಹೋದ್ನಪ್ಪ ಅಂತಂದ್ರ ಅವಾಗ ನೋ- ನೋಡ್ತೀನಿ ನಾ. ನಿಮ್ ನಿಮ್ದ ಏನದ ಎಲ್ಲ ನೋಡ್ ನೋಡ್ ನೋಡ್ತೀನಿ, ತೋರಿಸ್ತೀನಿ.
ಆಯ್ತು, ಅಧ್ಯಕ್ಷ ಕೂಡ ಮಾತಾಡಿನಿ ಎಲ್ಲ.
ಅಧ್ಯಕ್ಷರೇ ಕಳ್ಸ್ರಿ ಅಧ್ಯಕ್ಷ.
ಹಾಸ್ತೀನಿ ಹಾಸ್ತೀನಿ.
ಆಯ್ತ್ರಿ.
ಹಲೋ, ಆ ಜೆ ಜೆ ಮಾಹಿತಿ ಹಾಕಿದ್ನೊಬ್ಬ ಬಂದಿದ್ದವ. ನಮ್ಮ ಮ್ಯಾಗ ನಿಮ್ಮ ಮ್ಯಾಗ ಅವ ಮ್ಯಾಲ ಮೇಲ್ಮನೆ ಹೋಗ್ತೀನಿ ಅನ್ನಕತ್ತಾನ. ಮತ್ತೆ ಹೆಂಗ್ ಮಾಡಿದ್ರಿ? ಬರ್ರಿ ಮತ್ತ.
ಏನ ಏನ ಯಾಕೆ ಫೋನ್ ಹಚ್ಚಾಗತೈತಿ ನನಗ? ಗೊತ್ತಾಗಲ್ಲ. ಅವ್ರು ಏನಿದ್ರು ಏನಿದ್ರು ಕೊಟ್ಟು ಕಳ್ಸಿ ಇದು ಮಾಡಕ್ ಬರಲ್ಲ. ಯಾರು ಅದ್ರ ಅದ್ರಲ್ಲಿ ಏನ್ ತಲೆ ಕೆಡ್ಸ್ಕೋತಿ? ಅವ್ರು ಕರ್ಕೊಂಡ್ ಕಳ್ಸಿಂದ ಎಲ್ಲ ಇದು ಮಾಡಿ ಬಗೆಹರಿಸಿ ಕಳಿಸ್ಬೇಕಪ್ಪ. ಎಲ್ಲ ನಮ್ಗೆ ಜನತಾನ ಫೋನ್ ಹಚ್ಚಿದ್ರೆ ಏನ್ ಮಾಡಕ್ ಬರ್ತದ ಗೊತ್ತಾಗುದಿಲ್ಲ ನಿಮ್ಗೆ. ಹೇಳಿ ಕಿಸಿಂದ ಕಳಿಸ್ಬೇಕು.
ಅರ್ಜಿ ಏನ್ ಹಾಕ್ಯಾರ ಅವ್ರು ಕೇಳ್ಕಿಸಿಂದ ಇದು ಮಾಡಿ ಕಳ್ಸಿಬಿಡ್ರಿ ಅವ್ರು.
ಏನ್ ಮಾಡೋದು?
ಹಾ, ಮಾಹಿತಿ ಕೊಟ್ಟಿನಿ, ಅದಕ್ಕ ರಿಪ್ಲೈ ಇಲ್ಲ ನಮಗ. ಹಳೆ ರಿಸೀವ್ಡ್ ಕೊಟ್ರಿ. ಹಾ, ಅದ್ರ ಬ- ಬಗ್ಗೆ ನಾವ್ ಏನ ಕೇಳಿನ ನಿಮ್ಗೆ?
ಅಲ್ಲ, ಮ್ಯಾಗಿಂದ ಮಾಹಿತಿ ಬರ್ಬೇಕ್ರಿ ನಮಗ.
ಟೈಮ್ ಮುಗ್ದದ.
ಎಲ್ಲ ನಮ್ಮಿಂದ ಬರ್ಬೇಕಂದ್ರ ಏನ್ ಆಗೋದಿಲ್ರಿ.
ಅಧ್ಯಕ್ಷ ಯಾಕಾಗಿರಿ?
ಅಧ್ಯಕ್ಷ ಆಗ್ಯದಂದ್ರ ಅಧ್ಯಕ್ಷ ಅಂದ್ರ ನಮ್ಮಿಂದ ಬರುದಿಲ್ರಿ.
ಅಭಿವೃದ್ಧಿ ಅಧಿಕಾರಿಗಳು ಅದಾರ.
ಕೇಳ್ರಿ ಅವ್ರು, ಅವ್ರನ್ನ ಕೇಳ್ರಿ.
ಕೇಳ್ರಿ, ನೀವು ಕೇಳ್ರಿ ಅಧ್ಯಕ್ಷ ಅದಾರ.
ಅವ್ರದ್ ಏನದ ಮಾಡಿ ಕಳ್ಸಿ ಬಿಡ್ರಿ.
ಅಲ್ಲ, ಮುಗ್ಸಕ್ಕೇನ್ರಿ?
ಅಲ್ಲ, ಹಾ.
ಹತ್ತು ಲಕ್ಷ ರೂಪಾಯಿ ಗ್ರಾಂಟ್ ಅದದು.
ಹಾ.
ಹಾ, ಕೊಡ್ರಿ. ನಮ್ ನಮ್ ನಮ್ಗೇನದ ಐದ್ ಲಕ್ಷ ರೂಪಾಯಿ ಇದು ಮಾಡ್ರಿ.
ಐದ್ ಲಕ್ಷ?
ಹೌದು, ಮಾಡ್ಬೇಕು.
ಐದ್ ಲಕ್ಷ ಏನ್ ಆಗೋದಿಲ್ಲ.
ಮತ್ತೇನ್ ಮಾಡ್ತೀರಿ?
ಹೇಳ್ತೀನಿ ಅವ್ರಿಗೆಲ್ಲ ಐದ್ ಸಾವಿರ ರೂಪಾಯಿ ಡೀಲ್ ಮಾಡ್ಬಿಡ್ರಿ.
ಯಾ- ಏ-
ಹತ್ತು ಲಕ್ಷ ರೂಪಾಯಿ ಗ್ರಾಂಟ್ ಅದ.
ಹಾ.
ಪಿ ಡಿ ಅವರು ನೀವು ನುಂಗಿರಿ.
ಹೌದು. ಹಾ.
ಹಾ, ನನಗ್ ಗೊತ್ತದ.
ಏನು?
ಹೌದು, ಅವ್ರು ನುಂಗಪ್ಪ, ನೀವು ಡಂಗಪ್ಪ ರೀ.
ಹಾ.
ಏನು ನುಂಗಿರಿ, ಅದು ಗೊತ್ತದ.
ಈಗ ಎಲ್ಲಾರು ಸಂಬಳ ಕಳಿಸ್ಬೇಕು. ನಿಮ್ ಒಬ್ಬರಿಗೆ ಎಲ್ಲ ಎಲ್ಲಾರು ಹಾಕ್ತಾರ, ಎಲ್ಲಾರು ಸಂಬಳ ಕಳಿಸ್ಬೇಕಲ್ಲ, ಇದು ಸಲ ತಗೋ. ನಿನ್ನ ಗ್ರಾಮ ಪಂಚಾಯತ್ ಹೆಂಗೈತಿ ಗೊತ್ತದ ನಿನಗೆಲ್ಲ?
ಆಯ್ತು, ಗೊತ್ತದ ಸರ್. ನೀವೇ ಸ್ವಲ್ಪ ತಿಳ್ಕೊಂಡು ನೀವ್ ಏನ್ರ ಸ್ವಲ್ಪ
ಆಯ್ತು, ಚೆಕ್ ಮಾಡಿಸ್ಕೊಡ್ತೀನಿ.
ವಿಡಿಯೋಗಳು ಸದಸ್ಯರು ಮೆಂಬರ್ಗಳು ಹೊಡೆದಾಡ್ಕೊತ ಕುಂದಿರ್ತಾರ, ನಮ್ದೇ ಪಗರ್ ತೆಗಿತಾರ ಇವ್ರು. ನಾವು ಇದೇ ಒಣ ತಂಬಾಕ ತಿನ್ನೋದು ಆಯ್ತು ನೋಡ್ರಿ.